ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಸೋಮವಾರದ ಸಾಯಂಕಾಲದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡ್ರಿ. ನೋಡಿರಿ, ಈಗ ಸಾಯಂಕಾಲ ಚಹಾ ಕಾಸಿದ್ದೆ. ನಮಿತಾಗ ಸ್ವಲ್ಪ ಜ್ವರ ಬಂದಿದ್ದು, ಹಾಗಾಗಿ ಬಿಸ್ಕೆಟ್ ಕೇಳಿದ್ಲು. ಹಾಗಾಗಿ ಅವರಪ್ಪ ಬಿಸ್ಕೆಟ್ ತೊಗೊಂಬಂದು ಕೊಟ್ಟಿದ್ರು. ಚಹಾ ಬಿಸ್ಕೆಟ್ ತಿನ್ನಾಕತ್ತಾರ. ಇದು ಏನಪ್ಪ ಅಂದರೆ ಮಧ್ಯಾಹ್ನ ಊಟ ಮಾಡಲಿಲ್ಲ, ಬಾಯಿಗೆ ಏನೋ ರುಚಿ ಬರವಲ್ದು ಅಂತ ಹೇಳ್ಬಿಟ್ಟು ಹಾಗಾಗಿ ಸಾಯಂಕಾಲ ಚಹಾ ಜೊತೆಗೆ ಬಿಸ್ಕೆಟ್ ತಿನ್ನಾಕತ್ತಾರ. ಇವಾಗಂತೂ ಬೇಗನೆ ಕತ್ಲಾಗತ್ತೆ, ಹಂಗಾಗಿ ನಾವೊಂದು ಆರೂವರೆ ಏಳು ಗಂಟೆ ಆಗಿತ್ತು ಚಹಾ ಕುಡಿಯೋ ಟೈಮ್. ನಮ್ಮ ಮನೆಯವ್ರು ಬರೋದ ಏಳು ಗಂಟೆಗೆ ಬರ್ತಾರೆ. ಹಾಗಾಗಿ ಅವ್ರು ಬಂದ ಮೇಲೆ ನಾ ಚಹಾ ಕಾಸೋದು. ಯಾವಾಗಾರು ಒಂದು ಸಲ ಅಷ್ಟೇ ಅವರು ಬರೋದಕ್ಕಿಂತ ಮುಂಚೆ ಚಹಾ ಕಾಸಿರ್ತೀನಿ, ಇಲ್ಲಾಂದ್ರೆ ಅವ್ರು ಬರೋ ಟೈಮಿಗೆ ಕಾಸ್ತೀನಿ, ಬಂದ ಮೇಲೆ ಕಾಸ್ತೀನಿ. ಎಷ್ಟೊತ್ತರ ಆಗ್ಲದ ಅವ್ರು ಬಂದ ಮೇಲೆ ಕಾಸ್ಕೊಂಡು ಕುಡಿತೀವಿ. ಚಹಾ ಬಿಸ್ಕೆಟು ಎರಡೆರಡು ಬಿಸ್ಕೆಟು ಚಹಾ ಕುಡಿಬೇಕಂತ ಹೇಳ್ಬಿಟ್ಟು ತರಿಸಿದ್ವಿ. ನಾವೊಂದು ಎರಡೆರಡು ತಿಂದಿದ್ವಿ. ಅವು ಮಾರಿಗೋಲ್ಡ್ ಬಿಸ್ಕೆಟ್ ಏನು ಹೆಂಗಂದ್ರೆ ಎರಡು ತಿಂದ್ಬಿಟ್ರೆ ಸಾಕಪ್ಪ ಅನ್ಸೋದೇ ಇಲ್ಲ, ತಿನ್ ತಿಂತಾ ಇರಬೇಕು ಅನ್ನಿಸ್ತಿರ್ತೈತೆ ಆ ಬಿಸ್ಕೆಟ್, ಹಂಗಿರ್ತಾವು. ನಮ್ಮ ನಮಿತಾ ಅಂತೂ ಬರೀ ಅವನ್ನ ತಿಂದು ಹೊಟ್ಟೆ ತುಂಬಿಸ್ಕೊಂಬಿಡ್ತಾಳೆ. ರಾತ್ರಿ ಊಟನ ಮಾಡಲಿಲ್ಲ. ಅವತ್ತಿನ ದಿವಸ ನಾನು ಪಲಾವ್ ಮಾಡಿದ್ದೆ, ತಿನ್ನಲೇ ಇಲ್ಲ ಆಕಿ. ಫ್ರೆಂಡ್ಸ್ ನೋಡಿರಿ, ಇವಾಗ ನಾನು dress ವಿಡಿಯೋ ಇದನ್ನೇ ತೋರಿಸ್ತಾ ಇದ್ದೀನಿ ಹೊಳಮಳ. ಯಾಕಂದ್ರೆ ವೇರ್ ಮಾಡಿದ್ದೀನಲ್ಲ, ಯಾರಾದರೂ ಹೊಸದಾಗಿ ನೋಡ್ತಾ ಇರ್ತಾರಲ್ಲ, ಅವ್ರಿಗೆ ಏನಾದರೂ ಡ್ರೆಸ್ ಬೇಕಂದ್ರೆ ತೊಗೊತಾರ ಅನ್ನೋ ಒಂದು ಉದ್ದೇಶದಿಂದ ವಿಡಿಯೋನ ಇದರಲ್ಲೇ ಶೇರ್ ಮಾಡ್ಕೊಳಕತ್ತೀನಿ. ಇದು ನೋಡ್ಬೋದು, ಫುಲ್ ವೈನ್ ಕಲರ್ ಐತಿ, ಮತ್ತು ಈ ಟಿಕ್ಲಿ ವರ್ಕ್ ಐತಿ, ವೇಲು ಕೂಡ ಚೆನ್ನಾಗೈತಿ ಫ್ರೆಂಡ್ಸ್. ಸಿಲ್ಕ್ ಥರ ಐತಿ ವೇಲು. ಪ್ಯಾಂಟು ಮತ್ತು ವೇಲು ಕಾಂಟ್ರಾಸ್ಟಲ್ಲಿ ಐತಿ ಕಲರು, ತುಂಬ ಚೆನ್ನಾಗೈತಿ. ಫಿಟ್ಟಿಂಗು ಕೂಡ ಸೂಪರಾಗೈತಿ ಫ್ರೆಂಡ್ಸ್. ಯಾರಿಗಾದರೂ ಬೇಕಪ್ಪ ಅಂತಂದರೆ ಎಲ್ಲೋ ಎಕ್ಸೆಲ್ ಎರಡು ಸೈಜ್ ಐತಿ, ಎಲ್ಲೋ ಮತ್ತು ಎಕ್ಸೆಲ್ ಸೈಜಲ್ಲಿ ಐತಿ ಡ್ರೆಸ್. ಬೇಕಂದರೆ ಬೈ ಮಾಡ್ಬೋದು. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ರೆ, ಯಾರಿಗಾದರೂ ಡ್ರೆಸ್ ಬೇಕು ಅಂತಂದ್ರೆ, ಕಾಲೇಜ್ಗೆ ಹೋಗೋರು, ಆಫೀಸ್ಗೆ ಹೋಗೋರು, ಕೆಲ್ಸಕ್ಕೆ ಹೋಗೋರು ಇರ್ತೀರಲ್ಲ, ಯಾರಿಗಾದರೂ ಡ್ರೆಸ್ ಬೇಕಂದ್ರೆ ತೊಗೋರಿ. ಕ್ವಾಲಿಟಿ ಮಾತ್ರ ಸೂಪರಾಗೈತಿ ಫ್ರೆಂಡ್ಸು, ಕಲರ್ ಅಂತೂ ಹೋಗಲ್ಲ. ಈಗ ಆಲ್ರೆಡಿ ನಾನು ಒಂದು ಡ್ರೆಸ್ಸನ್ನು ಸೇಲ್ ಮಾಡಿದ್ದೀನಿ, ಹಾಗೆ ಅವ್ರದ್ದು ರಿವ್ಯೂ ಕೂಡ ಬಂದೈತಿ. ಅವ್ರದ್ದು ರಿವ್ಯೂ ಪೋಸ್ಟಲ್ಲಿ ಹಾಕಿದ್ದೀನಿ, ಬೇಕಂದ್ರೆ ಚೆಕ್ ಮಾಡಿರಿ. ಆದ್ರೆ ನಾನು ಇದೇ ವಿಡಿಯೋದಲ್ಲಿ ಅವ್ರದ್ದು ರಿವ್ಯೂ ಕೂಡ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡ್ಬೋದು ವೇಲ್ ಎಷ್ಟು ದೊಡ್ಡದೈತಿ, ತುಂಬ ಚೆನ್ನಾಗದವು, ಕ್ವಾಲಿಟಿನೂ ಕೂಡ ಅಷ್ಟೇ ಚೆನ್ನಾಗದವು ಫ್ರೆಂಡ್ಸ್. ಯಾವುದೇ ಥರ ಮೋಸ ಇಲ್ಲ.
ನಾನು ಆಲ್ರೆಡಿ ಈಗ ಎರಡು ಸೀರೆನ ಸೇಲ್ ಮಾಡಿದೆ, ಒಂದು ಡ್ರೆಸ್ ಕೂಡ ಸೇಲ್ ಮಾಡೀನಿ. ಡ್ರೆಸ್ಸು ಕೂಡ ತೊಗೊಂಡವರು ಕ್ವಾಲಿಟಿನೂ ಚೆನ್ನಾಗೈತಿ, ಕಲರ್ ಆಲ್ಸೋ ಚೆನ್ನಾಗೈತಿ ಅಂತ ಹೇಳ್ಬಿಟ್ಟು ರಿಪ್ಲೈ ಮಾಡ್ಯಾರ, ರಿವ್ಯೂ ಕೂಡ ಕೊಟ್ಟಾರ ಫ್ರೆಂಡ್ಸ್. ಚೆನ್ನಾಗೈತಿ ಮತ್ತು ಸೀರೆನೂ ಕೂಡ ಅಷ್ಟೇ ಚೆನ್ನಾಗದವು. ತೊಗೊಂಡವರು ತುಂಬ ಚೆನ್ನಾಗಿ ರಿವ್ಯೂ ಕೊಟ್ಟಾರ. ನಂಗೆ ಭಾಳ ಖುಷಿ ಆಯ್ತು ಅವ್ರದ್ದು ರಿವ್ಯೂ ನೋಡಿ. ಎಲ್ಲಿ ನಾನು ನಾನು ಒಂಥರ ಭಯ ಪಡ್ತಾಯಿದ್ದೆ ಅವರು ಕೈಯಾಗ ತಲುಪೋವರೆಗೂ. ಸೀರೆ ಡ್ರೆಸ್ ಅವ್ರ ಕೈಯಾಗ ತಲುಪಿದ ಮೇಲೆ ಅವ್ರಿಗೆ ಇಷ್ಟ ಆಗಬೇಕು ಅಂತ ಅನ್ಕೊತಿದ್ದೆ. ಯಾಕಂದ್ರೆ ಇಷ್ಟ ಆಗಿಲ್ಲ, ಚೆನ್ನಾಗಿಲ್ಲ ಅಂತಂದ್ರೆ ನನಗೂ ಬೇಜಾರು, ಅವ್ರಿಗೂ ಬೇಜಾರು. ಯಾಕಂದ್ರೆ ಅವ್ರು ದುಡ್ಡು ಕೊಟ್ಟಿರ್ತಾರೆ, ಅವ್ರ ದುಡ್ಡಿನ ತಕ್ಕಂಗೆ ಅವ್ರಿಗೆ ಡ್ರೆಸ್ಸು ಸೀರೆ ತಲುಪಿದ್ರೆ ಅವ್ರಿಗೆ ಖುಷಿ ಇರುತ್ತೆ. ನಾನು ಒಂದು ಒಳ್ಳೆ ಡ್ರೆಸ್ಸು ಸೀರೆನ ಕೊಟ್ಟನಲ್ಲ ಅನ್ನೋದು ನನಗೂ ಕೂಡ ಖುಷಿ ಇರ್ತೈತಿ. ಬಟ್ ಯಾವುದೇ ನೆಗೆಟಿವ್ ರಿವ್ಯೂ ಬಂದಿಲ್ಲ, ಚೆನ್ನಾಗೇ ರಿವ್ಯೂ ಕೊಟ್ಟಾರ ಇಬ್ಬರು ಕೂಡ. ಯಾಕಂದ್ರೆ ಚೆನ್ನಾಗದಾವ ಅಂತಂದು ಹೇಳ್ಯಾರ. ಇನ್ನೊಂದು ಸೀರೆ ಶಿವಮೊಗ್ಗಕ್ಕೆ ಇನ್ನೂ ಹೋಗಬೇಕು, ಹೋಗಿಲ್ಲ, ಹೋಗುತ್ತಾ ಇನ್ನೊಂದು ಎರಡು ದಿವಸದಲ್ಲಿ ಶಿವಮೊಗ್ಗಕ್ಕೆ ತಲುಪುತ್ತಾ ಇನ್ನೊಂದು ಸೀರೆ. ಅವ್ರದ್ದು ಕೂಡ ರಿವ್ಯೂ ತೊಗೊತೀನಿ. ನಾನು ರೀಸೇಲ್ ಮಾಡಿದ್ದು ನೋಡಿರಿ, ಅವರಿಗೆ ನಾನು ಕೇಳಿದೆ ರಿವ್ಯೂ ಕೊಡಿರಿ ಅಂತಂದ್ಬಿಟ್ಟು, ಬಟ್ ಕೊಡಲಿಲ್ಲ. ನಾನು ಒತ್ತಾಯ ಮಾಡೋಕ್ಕಾಗಲ್ಲ, ರಿವ್ಯೂ ಕೊಡಿರಿ ಅಂತ ಹೇಳ್ಬಿಟ್ಟು. ಅವ್ರು ಇಷ್ಟ ಇದ್ರೆ ರಿವ್ಯೂ ಕೊಡ್ತಾರೆ. ಇವರಿಬ್ಬರು ನನ್ನ ನನ್ನ ಸ್ವಂತ ಬಿಸ್ನೆಸ್ಸಲ್ಲಿ ತೊಗೊಂಡಿರುವಂಥವ್ರು ಇವರು ಇಬ್ಬರು ಸಬ್ಸ್ಕ್ರೈಬರು. ಅವರಿಬ್ಬರು ನಂಗೆ ಒಳ್ಳೆ ರಿವ್ಯೂ ಕೊಟ್ಟರು. ಅವ್ರ ರಿವ್ಯೂ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯಿತು ಫ್ರೆಂಡ್ಸ್. ನೋಡಿರಿ, ಇದೇ ಡ್ರೆಸ್, ಇದೇ ಡ್ರೆಸ್ ಅಲ್ಲ, ಇದೇ ಕಲರ್ ಡ್ರೆಸ್ಸು, ಇದೇ design, X L double X L size ನಾನು ಸೇಲ್ ಮಾಡಿದೆ. ನಮ್ಮ ಸಬ್ಸ್ಕ್ರೈಬರ ತೊಗೊಂಡ್ರು, ತುಂಬ ನನಗೆ ಸಪೋರ್ಟ್ ಮಾಡಿದ್ರು ಅವರು. ಈ ಡ್ರೆಸ್ ತೊಗೊಂಡು ಚೆನ್ನಾಗೈತಿ, ಕ್ವಾಲಿಟಿನೂ ಚೆನ್ನಾಗೈತಿ, ಕಲರ್ ಚೆನ್ನಾಗೈತಿ ಅಂತಂದು ಹೇಳಿದರು. ಇದು ಸೇಲ್ ಆಗಿರೋದು ಒಂದು ಡ್ರೆಸ್. ಇದರಲ್ಲಿ ಎಕ್ಸ್ ಇದು ಎಲ್ ಸೈಜು ಮತ್ತು ಎಕ್ಸ್ ಎಲ್ ಸೈಜ್ ಐತಿ. ಡಬಲ್ ಎಕ್ಸ್ ಎಲ್ ಇತ್ತು, ಸೇಲ್ ಆಯ್ತು ಅದು. ಯಾರಿಗಾದರೂ ಎಲ್ಲು ಎಕ್ಸ್ ಎಲ್ ಸೈಜು ಸಹ ಡ್ರೆಸ್ ಬೇಕು ಅಂತಂದ್ರೆ ನನಗೆ ಮೇಲೆ ಕೊಟ್ಟಿದ್ದೀನಿ ನೋಡಿರಿ, ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಬುಕ್ ಮಾಡ್ಕೊಳ್ರಿ. ನಾನು ನಿಮ್ಗೆ ಅದ್ರದ್ದು ರೇಟು ಕೂಡ ಆಲ್ರೆಡಿ ಪೋಸ್ಟಲ್ಲಿ ನಾನು ರಿವ್ಯೂ ಮಾಡೀನಿ. ಬೇಕಂದ್ರೆ ನಿಮ್ಗೆ ಮೆಸೇಜ್ ಮಾಡಿರಿ, ನಾನು ಹೇಳ್ತೀನಿ ರೇಟ್ ಎಷ್ಟು ಏನಂತ. ತುಂಬ ಕಡಿಮೆ ರೇಟಲ್ಲಿ ಕೊಡ್ತಾಯಿದ್ದೀನಿ. ಇದೇ ಡ್ರೆಸ್ನ ನೀವು ಶೋರೂಮ್ದೊಳಗೆ ತೊಗೊಂಡ್ರಿ ಅಂದ್ರೆ ಒಂದೂವರೆ ಸಾವಿರ ರೂಪಾಯಿ ಇಲ್ದನ ಯಾರೂ ಕೊಡೋಂಗಿಲ್ಲ ಶೋರೂಮ್ದೊಳಗೆ ಹೋದ್ರೆ. ಅದಕ್ಕೆ ನಾನು ಕಡಿಮೆ ರೇಟಲ್ಲೇ ಕೊಟ್ಟೀನಿ ದೀಪಾವಳಿ ಆಫರ್ ಅಂತ ಹೇಳಿಬಿಟ್ಟು. ಈಗ ನೋಡಿರಿ, ಸೀರೆ ತೋರ್ಸಾಕತ್ತೀನಿ. ಐದು ಸೀರೆ ತಂದಿದ್ದೆ, ಅದರಲ್ಲಿ ಈಗ ಎರಡು ಸೀರೆ ಸೇಲ್ ಆದವು, ಇನ್ನು ಮೂರು ಸೀರೆ ಅದಾವೆ ಫ್ರೆಂಡ್ಸು. ಯಾರಿಗಾದರೂ ಬೇಕು ಅಂತಂದ್ರೆ ಪ್ಲೀಸ್ ಬೈ ಮಾಡ್ಬೋದು ಈ ಸೀರೆಗಳನ್ನು. ರಾಯಲ್ ಬ್ಲೂ ಮತ್ತು ಸ್ಕ್ಲ ಸ್ಕೈ ಬ್ಲೂ ಬ್ಲೂ. ಆಮೇಲೆ ಇದು ಒಂದು ಲೆಮನ್ ಎಲ್ಲೋ ಮತ್ತು ಪಿಂಕ್ ಕಲರ್ ಬಾರ್ಡ್ರು, ಇದು ಕೂಡ ಚೆನ್ನಾಗೈತಿ. ಸಾರಿ ರಿವ್ಯೂ ಕೂಡ ಸೂಪರಾಗೈತಿ. ಪಕ್ಕದಲ್ಲೇ ಸೈಡಿಗೆ ಹಾಕಿರ್ತೀನಿ ರಿವ್ಯೂ, ನೋಡ್ಕೋಬೋದು ನೀವು. ಯಾವುದೇ ಮೋಸ ಇಲ್ಲ, ನಿಮಗೆ ಮನೆಗೆ ಬಂದು ತಲುಪ್ತಾವೆ ಫ್ರೀಯಾಗಿ. ಇದು ಶಿ ಸೀರೆಗಳು ತುಂಬ ಕಡಿಮೆ ಬೆಲೆಗೂ ಕೂಡ ಕೊಡಾಕತ್ತೀನಿ. ಯಾರಿಗಾದರೂ ಬೇಕಂದ್ರೆ ಕಮೆಂಟ್ ಮಾಡಿರಿ, ಇಲ್ಲಾಂದ್ರೆ ಮೆಸೇಜ್ ಮಾಡಿರಿ, ವಾಟ್ಸಪ್ ಮಾಡಿರಿ, ನಾನು ನಿಮ್ಗೆ ಶೇರ್ ಮಾಡ್ತೀನಿ.
ನೋಡಿರಿ ಫ್ರೆಂಡ್ಸು, ಚಹಾ ಕುಡಿದ್ವಿ. ಚಹಾ ಕುಡಿದ್ಮೇಲೆ ಹಂಗೋ ಹಿಂಗೋ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ. ಟೈಮ್ ಪಾಸ್ ಆದಮೇಲೆ ಈಗ ನೋಡ್ಬೋದು ಒಂಥರ ಮಸಾಲೆ ಬಾತ್ ಮಾಡ್ಕೊಳಕತ್ತೀನಿ <laughs> ರಾತ್ರಿ ಊಟಕ್ಕೆ. ಆ್ಯಕ್ಚುಲಿ ಬೆಳಗ್ಗೆ ಇದನ್ನು ಮಾಡಾಕತ್ತಿದ್ದೆ ಟೊಮೆಟೊ ಬಾತ್ ಅಂತ ಹೇಳ್ಬಿಟ್ಟು, ಬಿಸಿ ಬಿಸಿದು ಮಾಡಿದ್ರೆ ಆತಂತ ಅಂದ್ಕೊಂಡ್ರೆ ನಮ್ಮ ಮನೆಯವ್ರು ಬೇಡ ಅಂಥೇಳಿ ಬಿಟ್ಟು ಅನ್ನ ಸಾಂಬಾರು ತೊಗೊಂಡೋದ್ರು. ಅದಕ್ಕೆ ಇದನ್ನ ಎತ್ತಿಕ್ಕಿದ್ದೆ ಎಲ್ಲನೂ, ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ಟೊಮೆಟೊ ಕೊತ್ತಂಬರಿ ಎಲ್ಲನೂ ಎತ್ತಿಟ್ಟಿದ್ದೆ. ರಾತ್ರಿ ಮಾಡಿದ್ರೆ ಆತು ಬಿಡು ಅಂಥೇಳಿ ನಾವು ಪುಳಿಯೋಗರೆ ಮಾಡ್ಕೊಂಡ್ವಿ. ಅದಕ್ಕೆ ಈಗ ಮಾಡಾಕತ್ತೀನಿ. ಸಾಂಬಾರು ದಿನ ಒಂದು ಕೂ ತಲೆ ಕೆಟ್ಟು ಹೋಗುತ್ತೆ. ಮೊನ್ನೆ ಇದ್ರ ಸಾರು ಮಾಡಿದ್ದೆ, ಟೊಮೆಟೊ ಸಾರು. ನಿನ್ನೆ ಬೇಳೆ ಸಾರು. ನಿನ್ನೇನು ಮಾಡಿಲ್ಲ ಬಿಡ್ರಿ. ಹಾಂ, ನಿನ್ನೆ ಬೇಳೆ ಸಾರು. ಇವತ್ತು ಮತ್ತೆ ಏನು ಮಾಡಬೇಕು ಅಂತ ವಿಚಾರ ಮಾಡ್ತಾಯಿದ್ದೆ. ಕಾಳು ನೆನೆ ಹಾಕಿಲ್ಲ. ಕಾಳು ನೆನೆ ಹಾಕಿದ್ರೆ ಕಾಳಿಂದ ಮಸಾಲೆ ಸಾಂಬಾರು ಮಾಡ್ಬೋದಿತ್ತು. ಅದಕ್ಕೆ ಇದನ್ನು ಮಾಡಿದೆ ನೋಡಿರಿ. ಬಿಸಿ ಬಿಸಿ ಅದು ಹೊಟ್ಟೆ ತುಂಬ ತಿಂದು ಮಕ್ಕೊಂಡ್ರಾಯ್ತು ಅಂಥೇಳಿ. ಇನ್ನೂ ಒಂದು ಸ್ವಲ್ಪ ಸಾಂಬಾರು ಅನ್ನ ಉಳ್ದೈತಿ. ಇದು ನೋಡಿರಿ, ಇದು ಬಹುಶಃ ಅನ್ನ ನೋಡಿರಿ. ಇಷ್ಟ ಇಷ್ಟ ಸಾಂಬಾರು ಎಷ್ಟು ರುಚಿಯಾಗಿತ್ತು ಸಾಂಬಾರು ಅಂದ್ರೆ. ಇದೊಂಚೂರು ರೈಸ್ ಐತಿ, ಓ ಭಾಳನೇ ಐತಿ, ಚೂರು ಇಲ್ಲ ಭಾಳ ಐತಿ. ಇದನ್ನು ತಿಂತೀವಿ, ತಿಂದು ಖಾಲಿ ಮಾಡಿದ್ರೆ ಕೆಡಂಗಿಲ್ಲ ಅದು. ಇದು ಉಳಿದ್ರೆ ಮತ್ತೆ ಬೆಳಗ್ಗೆ ತಿನ್ಬೋದು. ಅದಕ್ಕೆ ಈಗ ಇದು ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ್. ಮಸಾಲೆ ರುಬ್ಬಿ ಮಾಡಿದೆ, ತೊಳೆದು ಹಾಕ್ಬೇಕು ನೀರು ಒಂದು ಸ್ವಲ್ಪ. ಈಗ ಇದನ್ನು ಮಾಡ್ಕೊಂಡು ತಿನ್ನಬೇಕು. ಪೂಜೆ ಗೀಜೆ ಇವತ್ತು ಹಂಗೆ ಸಿಂಪಲಾಗಿ ದೀಪ ಹಚ್ಚಿದೆ ಸೋಮವಾರ. ನಾವೇ ನೋಡ್ರಿ ಹೆಂಗೆ ಕುಂತಾಳಲ್ಲೇ ನಾವ್ಯಾ. ಹಾಂ, ದೀಪ ಹಚ್ಚೀನಿ. ನಾವಕ್ಕ ಬಾ, ಬಾರವ ಬಾಯ್ ಬಾ. ಹೊಟ್ಟೆ ಹಸ್ತೈತೇನು? ಹೋಗ, ಹೊಟ್ಟೆ ಹಸ್ತೈತೇನವ? ಹಾಂ, ಹಸು ಆಗೈತಿ? ಆಯ್ತಿರ, ಇನ್ನೊಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ರೆಡಿ ಆಗುತ್ತಾ ತಿನ್ನುವಂತಿ. ಹಾಂ, ಈಗ ಅದನ್ನು ಮುಚ್ಚಳ ಮುಚ್ಚಿ ಒಂದು ಕುದಿ ಬಂದಮೇಲೆ ಮುಚ್ಚಳ ಮುಚ್ತೀನಿ. ಅಕ್ಕಿ ಅಲ್ಲಿ ಕುಂತಾಳ್ರಿ ರೂಮ್ನಾಗ. ಒಂದು ಲೋಡ್ ಹಾಕಿ ಬಂದೆ, ಒಂದು ಲೋಡು ಇಲ್ಲೇ ಉಳ್ಕೊಂಡು, ಯಾಕಂದ್ರೆ ಲೇಟ್ ಆಯಿತು, ಸಂಜೆ ಮುಂದೆ ಹೋಗಿ ಏನು ಹಾಕೋದು ಕತ್ತಲ್ದಾಗ ಅಂಥೇಳಿ ಹಂಗೆ ಬಿಟ್ಟಿನಿ. ಬೆಳಗ್ಗೆ ಹೋಗಿ ಹಾಕ್ಕೊಂಡ್ರಾತು. ನೋಡಿರಿ, ಕುದಿ ಬಂದಮೇಲೆ ಮುಚ್ತೀನಿ ಫ್ರೆಂಡ್ಸ್ ಇದನ್ನು. ಫ್ರೆಂಡ್ಸ್ ನೋಡಿರಿ, ಮಸಾಲ ಬಾತ್ ರೆಡಿ ಆಯಿತು. ಈಗ ನಾವ್ಯಾಗ ತಿನ್ಸಕ್ಕೆ ತಗೊಂಡು ಹೊಂಟೀನಿ. ಸಾಂಗ್ ಹತ್ತೈತಿ, ಬಾ ನಾವೇ ಮಮ್ಮು ತಿನ್ ಬಾ.
ಓ ನವಕ್ಕ, ಹಾಂ ಹಾಂ ಕಿರ್ಚ್ಬೇಡ, ತಿನ್ನಿಸ್ತೀನಿ ಅವ್ವ. ಈಗ ನೋಡಿರಿ ಫ್ರೆಂಡ್ಸು, ನಾನು ರಾತ್ರಿ ಅಷ್ಟು ವಿಡಿಯೋ ಮಾಡಿಕೊಂಡೆ, ಮತ್ತು ಹೊಳ್ಳಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮತ್ತು ಬೆಳಿಗ್ಗೆ ಎದ್ದು ಅಡುಗೆ ಮನೆ ಮತ್ತು ರೂಮ್ ಆಲ್ರೆಡಿ ಕಸ ಗುಡಿಸ್ಕೊಂಬಂದಿದ್ದೆ, ಹಾಲನ್ನು ಕೂಡ ಗುಡ್ಸಾಕತ್ತಿದ್ದೆ. ಮತ್ತು ನೆನಪಾಯಿತು, ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ರಾಯ್ತು ಅಂತೇಳ್ಬಿಟ್ಟು ಮಾಡಿಕೊಂಡೆ. ಬೆಳಿಗ್ಗೆನೂ ಕೂಡ ಅಷ್ಟೇ, ಇಷ್ಟು ವಿಡಿಯೋ ಮಾಡಿಕೊಂಡೆ, ಮತ್ತು ವಾಪಸ್ಸು ವಿಡಿಯೋ ಮಾಡ್ಕೊಳಕ್ಕೆ ನನಗೆ ಮನಸ್ಸು ಬರಲಿಲ್ಲ ಯಾಕೋ ಏನೋ. ಒಟ್ಟು ಒಂದೊಂದು ಸಲ ಹಂಗೆ ಆಗಿಬಿಡ್ತೈತಿ. ಮಾಡಿಕೊಂಡ್ರೆ ಇಡೀ ದಿನ ಲಾಗನ್ನು ಮಾಡ್ಕೊಂಬಿಡ್ತೀನಿ ವಿಡಿಯೋನ. ಒಂದೊಂದು ದಿನ ಅದು ಒಟ್ಟು ವಿಡಿಯೋ ಮಾಡ್ಕೊಳಕ್ಕೂ ಬೇಜಾರಾಗ್ಬಿಡುತ್ತೆ, ಅಷ್ಟು ಬೇಜಾರಾಕೈತಿ. ವ್ಯೂಸು ಕೂಡ ಕಡ್ಮೆ ಬರ್ತಾವೆ ನೋಡಿರಿ, ಹಂಗಾಗಿ ಏನೋ ಒಂಥರ ಬೇಜಾರಾಗ್ಬಿಡ್ತೈತಿ. ನಾವು ಎಷ್ಟು ಪ್ರಯತ್ನ ಪಟ್ರೂ ಅದೇ ಹಣೆ ಬರಲ್ಲ ಅಂಥೇಳ್ಬಿಟ್ಟು. ಆಮೇಲೆ ಕ್ಲಾರಿಟಿ ಚೆನ್ನಾಗಿ ಕೊಡಬೇಕು ಅಂಥೇಳ್ಬಿಟ್ಟು ಒಂದು ಒಳ್ಳೆ ಫೋನ್ ತೊಗೊಂಡೆ. ಒಳ್ಳೆ ಫೋನ್ ತೊಗೊಂಡು ವ್ಲಾಗ್ಸ್ ಮಾಡಾಕತ್ತೀನಿ, ಬಟ್ ವ್ಯೂಸ್ ಮಾತ್ರ ಫುಲ್ ಡಲ್ ಆಗ್ಯಾವ ಫ್ರೆಂಡ್ಸು. ಸಪೋರ್ಟ್ ಮಾಡಿರಿ ವಿಡಿಯೋ ನೋಡಿ. ಈಗ ನೋಡಿರಿ ರಾತ್ರಿ ಮತ್ತು ನೋಡಿರಿ ಒಟ್ಟು ಬೆಳಿಗ್ಗೆಯಿಂದ ವಿಡಿಯೋನ ಮಾಡ್ಕೊಂಡಿದ್ದಿಲ್ಲ. ಬೆಳಿಗ್ಗೆ ಕಸ ಎಲ್ಲ ಗುಡಿಸಿ ನಾಷ್ಟ ಮಾಡಿ ನವ್ಯಾಗ ನಾಷ್ಟ ತಿನ್ನಿಸಿ ಅದೆಲ್ಲ ಮನೇನ ಕೆಲಸ ಇರ್ತಾವೆ ನೋಡಿರಿ, ಅವನ್ನೆಲ್ಲ ಮುಗಿಸ್ಕೊಂಡು ಒಮ್ಮಕ್ಳೆ ಸಾಯಂಕಾಲ ಅಡುಗೆ ಮಾಡಬೇಕಾದ್ರೆ ವಿಡಿಯೋನ ಶೇರ್ ಮಾಡ್ಕೊಳಕತ್ತೀನಿ. ಸಾಯಂಕಾಲ ಎಲ್ಲ ಕಸ ಗುಡಿಸಿ ನೆಲ ಒರೆಸಿ ನವ್ಯಾಗ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿ ದೀಪ ಹಚ್ಚಿ ಮತ್ತು ನಮ್ಮ ಮನೆಯವ್ರು ಬಂದಮೇಲೆ ಚಹಾ ಕಾಸಿ ಎಲ್ಲರಿಗೆ ಚಹಾ ಕೊಟ್ಟು ಚಹಾ ಕುಡಿದು ಅಷ್ಟೆಲ್ಲ ಕೆಲಸ ಮಾಡ್ರಿಗಿನ ಚಪಾತಿ ಮಾಡಬೇಕು ಅಂದ್ಕೊಂಡಿದ್ದೆ. ಚಪಾತಿ ಮಾಡೋಕ್ಕೆ ಶಕ್ತಿನೇ ಇರಲಿಲ್ಲ. ಹಂಗಾಗಿ ಅನ್ನ ದಾಲ್ ಮಾಡಿಬಿಟ್ರಾತು. ದಿನಾಲ ಟೊಮೆಟೊ ಸಾರು ಬ್ಯಾಳೆ ಸಾರು ತಿಂದು ಬೇಜಾರಾಗಿತ್ತು. ಅದಕ್ಕೆ ಒಂದು ಸ್ವಲ್ಪ ರುಚಿಯಾಗಿ ಬಾಯಿಗೆ ಬೇಗ ಆಗಬೇಕು ಮತ್ತು ಬಾಯಿಗೆ ರುಚಿನೂ ಕೂಡ ಬರಬೇಕಲ್ಲ ಅಂಥೇಳ್ಬಿಟ್ಟು ಏನು ಮಾಡಲಿ ಏನು ಮಾಡಲಿ ಅಂತ ವಿಚಾರ ಮಾಡಾಕತ್ತಿದ್ದೆ. ದಾಲು ಅನ್ನ ಮಾಡಿಬಿಟ್ರಾಯ್ತು, ಬಿಸಿ ಬಿಸಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಾಡಾಕುಂತೆ. ಫ್ರೆಂಡ್ಸ್ ನೋಡಿರಿ, ಎಲ್ಲ ಹೆಚ್ಕೊಂಡು ಈಗ ಒಗ್ಗರಣೆ ಕೊಡಾಕತ್ತೀನಿ. ಚಿಟಪಟ ಅಂತ ಸಿಡಿ ಹಾಕ್ಬಿಟ್ಟವು ಸಾಸ್ವೆ ಜೀರಿಗೆ. ಬೆಳಿಗ್ಗೆ ಅಷ್ಟು ಕಸ ಗುಡಿಸ್ಬೇಕಾದ್ರೆ ವಿಡಿಯೋ ಮಾಡಿಕೊಂಡೆ, ಮತ್ತು ಹೊಳ್ಳಿ ವಿಡಿಯೋನ ಮಾಡಲಿಲ್ಲ. ಒಮ್ಮಕ್ಳೇ ಈಗ ಮಾಡಾಕತ್ತೀನಿ ನೋಡಿರಿ. ಈರುಳ್ಳಿ ಫ್ರೈ ಮಾಡಾಕತ್ತೀನಿ, ದಾಲು ಮತ್ತು ಅನ್ನ ಮಾಡಾಕತ್ತೀನಿ ಇವತ್ತು ಊಟಕ್ಕೆ. ದಿನ ಅಂತೂ ಏನು ಮಾಡ್ಬೇಕು ಏನು ಮಾಡ್ಬೇಕು ತಲೆ ಕೆಟ್ಟು ಹೋಗುತ್ತೆ. ಏನಾದ್ರು ಚಪಾತಿ ಮಾಡೋಣ ಅಂದ್ರೆ ಚಪಾತಿ ಮೇಲೆ ಮೇಲೆ ತಿಂದ್ರೆ ಹೀಟ್ ಆಕೈತಿ, ಅದಕ್ಕೆ ಚಪಾತಿ ಮಾಡಿಲ್ಲ. ನೋಡಬೇಕು, ನಾಳೆ ಮಾಡ್ಕೋಬೇಕಂತ ಮಾಡೀನಿ, ಏನೇನಾಕೈತಿ.
ಜಾಸ್ತಿ ಮೊನ್ನೆ ಪರೋಟ ತಿಂದು ನೋಡ್ರಿ, ಅವತ್ತಂತರೂ ಫುಲ್ ಹೀಟ್ ಆಗಿಬಿಟ್ಟಿತ್ತು. ನನ್ನ ಸಲುವಾಗಿ ಅವ್ರಿಗಿನ ಮಾಡೋಕ್ಕಾಗಲ್ಲ. ಮಾಡಿದ ಮೇಲೆ ಈಗ ನನಗೆ ತಿನ್ನೋದು ತಿನ್ಲಾರ್ದೆ ಇರೋಕ್ಕಾಗಲ್ಲ. ಚಪಾತಿ ಆಗೇ ಬರೋದಿಲ್ಲ ನನಗಂತೂ. ಜೋಳದ ಹಿಟ್ಟು ಖಾಲಿ ಆಗೈತಿ, ಜೋಳ ತೊಗೊಂಬರ್ರಿ ಅಂದ್ರೆ ಎರಡು ದಿನ ಬರೀ ಕ್ಲೀನಿಂಗ್ನಾಗ ಹೋತು. ಈಗ ಆಫೀಸಿಂದ ಬರ್ಬೇಕಾದ್ರೆ ತರಂಗೇ ಇಲ್ಲ, ಲೇಟಾಗಿ ಬಂದ್ಬಿಡ್ತಾರೆ. ಬಂದ್ಮೇಲೆ ಮಳೆ ಹತ್ತಿ ಬಿಡುತ್ತೆ ಒಂದೊಂದು ದಿವಸ, ಒಂದೊಂದು ದಿವ್ಸ ಮಳೆ ಇರಲ್ಲ. ಏನು ಮಾಡ್ಬೇಕ್ರಿ? ಮೊನ್ನೆ ಎರಡು ಮೂರು ಸಲ ರಾಗಿ ಮುದ್ದೆ ಮಾಡಿದ್ದೆ. ಓ ಅದು ದಿನಾಲು ಅದನ್ನ ತಿಂದು ಬ್ಯಾಸರ. ಏನಾತು?
ಯಾರಿಗೆ?
ಪ್ಯಾಂಟ್ ಮ್ಯಾಗ ಕೆರ್ಸಾಕೈತಿ, ಕಾಲ ಸಿಕ್ಕಾಕೊಂಡಕತ್ತೈತಿ. ಹ್ಞೂ ಏನು? ಹಾಂ,
ಇನ್ನೂ ಆಗಿಲ್ಲ, ರೆಡಿ ಆಗಿಲ್ಲ, ಬಾ ಹೋಗುಣ ಒಂದ್ ರೌಂಡ್.
ಇಲ್ಲೇ ಕರ್ಕೊಂಬಂದು ಅಂದ್ಲಕ್ಕಿ.
ಇಲ್ಲ, ಆಕಿನ ಕರ್ಕೊಂಬಂದ್ಲು. ಹ್ಮ್ ಹ್ಮ್ ಮಾತಾಡ್ಸಕ್ಕ.
ಹೌದನಾ?
ಹ್ಮ್ ಈಗ ನೋಡಿ ನಮಿತಾಗ ಮಾತಾಡ್ತಾಳ, ಹೌದಾ?
ಹಾಂ ಹಾಂ. ಹಸಿ ಹಿಂಡಿ ಹಾಕಕತ್ತೀನಿ ದಾಲಿಗೆ ಇವತ್ತು ಸ್ವಲ್ಪ.
ಏ ಒಣ ಖಾರ ಪುಡಿ.
ಹಾಂ
ಹಸಿ
ಹಾಂ. ಕದ ತೆಗೀರಿ, ತೆಗ್ದೈತನ?
ಖಾರ ಪುಡಿ ಯಾಕೆ ಗೊತ್ತಿಲ್ಲ ಅಂತ
ಹಸಿ ಹಿಂಡಿ ಹಾಕಿದ್ರೆ ಒಂದು ಸ್ವಲ್ಪ ರುಚಿ ಆಕತಿ.
ಆಮ್ಯಾಗ ನೋಡಿ.
ಸ್ವಲ್ಪ ಹಾಕಿನ, ಭಾಳ ಹಾಕಿಲ್ಲ.
ಹ್ಮ್
ಎದಕ್ಕೆ ನಾಗತ್ತಾಳ ನಮ್ಮಕ್ಕ
ನಾವು
ಖುಷಿ ಆಗ್ಬಿಟ್ಟಾಳ.
ಹಾಂ
ಓಡಾಡ್ಸಕ್ ಕುಂತಿರಲ್ಲ ಅದಕ್ಕೆ.
ಹ್ಮ್
ಅಪ್ರೂಪಕ್ಕೆ ನಮ್ಮ ಅಪ್ಪ ಓಡಾಡ್ಸಕತ್ತಾನ ಇವತ್ತ ಅಂತ. ಓ ಕ್ಯಾಕಿ ಹೊಡಿತೀಯಲ್ಲ ನೋಡಿ ಹೆಂಗೈತಿ ಅವಾಜ್. ಅವಾಜ್ಗೆ ನಾನು ನಮ್ಮ ನಮ್ಮಕ್ಕಂದು ಸೌಂಡು ಕಿವ್ಯಾಗ ಹೊಕ್ಕೈತಿ, ಕಿವ್ಯಾಗ ಹೋಗಿ ಮೆದುಳಿಗೆ ತಲುಪುತ್ತೆ, ಅಷ್ಟು ಜೋರೈತಿ ಅವಾಜ್.
ಸಾಕು ನಡಿ.
ಈಕಿಗೆ ನಗು ಬಂದ್ಬಿಡುತ್ತು. ಬಾ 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 ಬಾ. ಹಾಂ, ನೀನು ಬೆಳಿಗ್ಗೆ ಎದ್ದು ಹ್ಞೂ ಬೆಳಿಗ್ಗೆ ಏನು ಮಾಡ್ತಿರ್ತೀವ ನೀನು? ಕುಡು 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 ಟಿಬ್ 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 ಅನ್ನಿಸ್ತಿರ್ತಾವ. ಹ್ಞೂ
ಓವ ಓ ಏನು ಏನವ ಅವಾಜು ಅವಾಜ ಭಾಳ ಭಾಳ ಅವಾಜ್ ನಿಂದು.
ಹ್ಞೂ ಬಾ, ರೆಡಿ ಆಗತ್ತೆ ಬಾ.
ಹಾಂ ಆಯ್ತು ಹೋಗಿ ಈಗ ಕುಕ್ಕರ್ ದಾಲ್ ಹಾಕಿದ ಗುಟ್ಲೆ ಅನ್ನ ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ
ಅಕ್ಕಿನ ಆಲ್ರೆಡಿ ತೊಳೆದು ನೆನೆ ಇಟ್ಟಿನಿ. ಇದನ್ನು ಒಗ್ಗರಣೆ ಕೊಡೋದ್ರೊಳಗೆ ಅಕ್ಕಿನ ನೆನೆದು ಬಿಡ್ತಾವ ಅಂತ ಹೇಳಿ ತೊಳೆದಿಟ್ಟಿನಿ. ಇದು ಹಸಿ ಹಿಂಡಿ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರಿಜ್ನಾಗಿಟ್ಟು ಮತ್ತು ಕಂಟಿನ್ಯೂ ಮಾಡ್ತೀನಿ.
ಮೈ ಮ್ಯಾಗ ಹಾಕದ.
ಫ್ರೆಂಡ್ಸ್ ನೋಡ್ರಿ, ಊಟ ಮಾಡಾಕತ್ತೀವಿ.
ಹ್ಞೂ ಬಿಡು.
ಅವ್ವ.
ಹ್ಞೂ
ಚಲೋ ಮಾಡ್ತಾಳೆ ಈಗ, ನಾ ಮಾತಾಡಕ್ಕೆ ಕುಂತ್ಬಿಟ್ಲೆ.
ಹ್ಞೂ ಸಾಕು.
ದಾಲ್ ರೆಡಿ ಆಯಿತು, ಅನ್ನ ದಾಲ್ ಅಷ್ಟೇ ಇವತ್ತು ಊಟ. ಉಪ್ಪಿನಕಾಯಿ, ಹಪ್ಪಳ ಪಾಪಡೆ ಎಲ್ಲ ಖಾಲಿ. ನಮಗೆ ದಾಲ್ ಹಾಕ್ಲಾ ನಮಿತಾ?
ಆಹಾ.
ಯಾಕೆ
ಬೇಡ.
ಒಂದು ಸ್ವಲ್ಪ ತಿಂದು ನೋಡ್ರಿ, ರುಚಿ ಐತಿ, ಬಾಯಿಗೆ ರುಚಿ ಬರ್ತೈತಿ. ಹಾಂ ಸೈಡಿಗೆ ಹಾಕಿರ್ತೀನಿ.
ಹ್ಮ್. ಹ್ಮ್. ಬಿಡ್ಕೊಂಡು ಹೋಗವಲ್ದು ಅವು.
ಹಾಂ
ಇಳಿದು ಬಿಟ್ಟು ಹೋಗವಲ್ದು.
ಹೌದಾ? ಉಣಿಸ್ತೀನಿ ಇರುವ ನಾವಕ್ಕ. ಹ್ಞೂ
ಹ್ಞೂ
ಒಂದು ಇಲ್ಲಿ ಬಾ, ಇಲ್ಲಿ ನೀನು ಇಲ್ಲಿ ಕುಂದ್ರ. ಅದು ಬೇರೆ ನೆಲದ ಐತಿ.
ಹ್ಮ್.
ಹ್ಞೂ
ಹ್ಮ್.
ನೋಡಿ ಹೆಂಗೈತಿ, ಎಣ್ಣಿಲ್ಲ ಏನಿಲ್ಲ.
ನಾಳೆ ಹಾಕ್ಕೊಳ್ಳೇಬೇಕಲ್ಲ, ತಲೆ ಬಾಚ್ಕೋಬೇಕಲ್ಲ.
ಹ್ಞೂ
ನಾಳೆ ಬುಧವಾರ, ಗುರುವಾರ, ಗುರುವಾರ, ಶನಿವಾರ ರಜಾ.
ತಿನ್ನಪ್ಪ. ಸೌಂಡ್ ಕೇಳಿಸ್ತಾನೆ. ಹ್ಞೂ ಹ್ಞೂ ಯಾಕೆ
ಮೂಗು
ತಗೋ, ನೀರು ಕುಡಿಲ್ಲ ಮತ್ತೆ ನೀರು ಬೇಕಾ?
ತಾತ ಹಾಕಿದು.
ಬಾಯಾಗ ಐತಿ ಇನ್ನ.
ಇದೇನದು ಬಿಸಿ ಬಿಸಿ?
ಅಯ್ಯ ನೀನು ಅನ್ನ
ನಾನು ಅಲ್ಲ,
ನನಗೆ
ಎಲ್ಲರಿಗೂ ಬಿಸಿನೀರನ?
ಹ್ಞೂ
ಒಂದು ಐದು ಬಾಟ್ಲು ಅಲ್ಲೇ ಐತಿ.
ಹ್ಞೂ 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 ನೀರು ಕುಡಿಸ ಅಂತ ಡ್ಯಾನ್ಸ್ ಮಾಡ್ತಾ. ಹೌದಾ? ಹೆಂಗೆ ಅಲ್ಲೋಡ ಅಲ್ಲೋಡ ಅಲ್ಲೋಡ. ಅಯ್ಯ, ಒಂದು ಕೈ ಮುಸಿರಾಗಿರುತ್ತಾ?
ಹಾಂ, ಸೌಂಡ್ ಕೇಳಿಸ್ಕೊ.
ಹಾಂ, ಇದ್ರದ ಅದು.
ಏ ನಿಜ ಕೇಳಿಸ್ಕೊ.
ಇಲ್ಲಿ ಐತೆ ಅದು ಒಳಗೆ ಕನ್ನಡ ಇಲ್ಲಿ.
ಹ್ಞೂ
ನನಗೇನಪ್ಪ ಆಫ್ ಮಾಡ್ಬಿಡ್ಲ? ಆಮ ಇದು
ಬೆ ಬೆಳಗ್ಗೆ ನಿನ್ನೆ ಆಫ್ ಮಾಡ್ರಿ, ನಾನು ಆನೇ ಆಗಿಲ್ಲ ನೋಡೋದು.
ಹ್ಞೂ
ಈಗ ನಾನು ತರಕಾರಿ ತೊಗೊಂಡ್ಬೇಕಾದ್ರೆ ಆನ್ ಆಗೈತಿ.
ಸ್ವಿಚ್ ಆನ್ ಮಾಡಿದ್ರು ಒಳಗೆ ಆನ್ ಆಗಿಲ್ಲ
ಹ್ಞೂ
ಅಂದ್ರೆ ಸ್ವಿಚ್ ಆನ್ ಆಗಿಲ್ಲ ಅಂತ.
ರಾತ್ರಿ ನಿಮ್ಮ ಅಪ್ಪ ಆಫ್ ಮಾಡ್ಯಾನ.
ಹ್ಞೂ
ಬೆಳಿಗ್ಗೆ ಪುಳಿಯೋಗರೆ ತೊಗೊಂಡಿನಿ, ಅದನ್ನ ಆನ್ ಐತೋ ಇಲ್ಲ ನೋಡೇ ಇಲ್ಲ,
ಹ್ಞೂ ನಾನು ಇಪ್ಪತ್ತು ಸತಿ ಫ್ರಿಜ್ ಓಪನ್ ಮಾಡಿ ನಾನು ನೋಡಿ.
ನೋಡಿಲ್ಲ. ಚೆನ್ನಾಗಿ ತರಕಾರಿ ಎಲ್ಲ ಕೆಟ್ಟೋಗುತ್ತೆ ಮತ್ತು ಆಫ್ ಮಾಡಿದ್ರೆ. ಬೆಂಡೆಕಾಯಿ, ಬೀನ್ಸು, ಕ್ಯಾರೆಟು, ಟೊಮೆಟೊ ಎಲ್ಲ. ಕೊತ್ತಂಬರಿ ಒಂಚೂರು ಹಳದಿ ಆಗಿಬಿಟ್ಟಿತ್ತು ನಾನು.
ಹ್ಞೂ ಮತ್ತು ತರಕಾರಿ ಅಂಗಡಿಯಾಗ ಇಟ್ಟಿರ್ತಾರಲ್ಲ, ಅದೇ ಹೆಂಗೆ ಫ್ರೆಶ್ ಆಗಿರ್ತೈತಿ?
ಹ್ಞೂ ಹಾಂ,
ತರಕಾರಿ ಅಂಗಡಿಯಾಗ ಇಟ್ಟಿರ್ತಾರಲ್ಲ, ಅದೇ ಹೆಂಗೆ ಫ್ರೆಶ್ ಆಗಿರ್ತೈತಿ?
ಅವ್ರು ಮತ್ತೆ ತೊಗೊಂಡೋಗಿ ಫ್ರಿಜ್ನಾಗ ಇಡ್ತಾರೆ. ಖಾಲಿ ಆಗ್ತಿರ್ತೈತೆ ಅಲ್ಲಿ ನಮ್ಮಂಗೆ.
ಈಗ ಸಣ್ಣ ಸಣ್ಣ ವ್ಯಾಪಾರಿಗಳು
ಚಲೋ ಆಗೈತೆ ದಾಲ್.
ಹ್ಞೂ.
ಇನ್ನೂ ಒಂದು ಒಂದು ತುತ್ತು ಬಾಯಿಗೆ ಹೋಗಿಲ್ಲ.
ಈಕೆ ಯಾವಾಗ ಬಾಯಿ ತೆಗಿತಾಳೆ ಅವಾಗ ಇಡ್ಬೇಕು ನಾವು.
ಒಂದು ಕೆಲಸ ಮಾಡ್ತೀನಿ, ನೀನು ಅಕ್ಕಿಗೆ ತಿನ್ನಿಸು, ನಾನು ನಿನಗೆ ತಿನ್ನಿಸ್ತೀನಿ, ಹಾಫ್ ಅನ್ ಅವರ್ ತಿನ್ನಿಸ್ತೀನಿ.
ಹ್ಞೂ ಹ್ಞೂ
ಮೂರು ಮಂದಿ ಸಾಲ ಲೀಡರ್.
ಹ್ಞೂ
ಹ್ಞೂ ಮಾ ಮಾ ಹಂಗೆ ಮಾಡೋಣ.
ಬೇಡ. ಹೌದಾ? ಬಾಯಾಗಿಟ್ಬಿಟ್ಲು ಮಾಡ್ತಾಳೆ, ಹೊರಗೆ ಬರ ಹಂಗದು ದಿನ ಹಿಂಗೆ.
ಏ ಅವ್ವ, ನೋಡ್ರಿ ನೋಡ್ರಿ ಅವ್ವ, ನೋಡ್ರಿ ನೋಡ್ರಿ. ಹ್ಞೂ, ನಮ್ಮ ಹೇಳ್ ಹೇಳ ಅವ್ರಿಗೆ.
ಹ್ಞೂ
ಆಕಿ ಕಣ್ಣು ಹೆಂಗ್ ಮಾಡ್ತಾಳ ನೋಡು.
ಹ್ಞೂ
ಬಂದಾಗ ಅದು ಹುಬ್ಬು ನೋಡು, ಕಣ್ಣು ನೋಡು.
ನೋಡಿರಿ, ಎರಡು ದಿವ್ಸದ ವ್ಲಾಗನ್ನು ಒಂದೇ ವಿಡಿಯೋದಲ್ಲಿ ಹಾಕ್ಕೊಳಕತ್ತೀನಿ. ಯಾಕಂದ್ರೆ ವಿಡಿಯೋ ಮಾಡೋಕ್ಕೂ ಕೂಡ ಬೇಜಾರಾಗ್ಬಿಡ್ತೈತಿ ಒಂದೊಂದು ಸಲ.
ಇಂಥ ದಾರ ಇದ್ರೆ ಎಲ್ಲಿಗೆ ಹೋದ?
ಹಂಗಾಗಿ ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.
ಅದಕ್ಕೆ ಅಂತೀನಿ ಬರೀ.
ಏನು ಮಾಡೋಕ್ಕಾಗಲ್ಲ, ಬಂದಿದ್ದು ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತಾರೆ ನೋಡಿರಿ, ಹಂಗೆ ಪಂಚಾಮೃತ ಅಂದ್ಕೊಂಡು ಹೋಗೋದು.
ಆಕಿ ನೋಡಿದ್ರೆ ತಿರ್ಸಲ್ಲ ಈಗ. ಯಾರು? ನಂದೆ. ಅಯ್ಯೇ.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.
This is called ನಮ್ಮ ಅಪ್ಪ.
Thanks for watching. ಯಾರೆಲ್ಲ ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿರಿ, ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಅವ್ರಿಗೊಂದು ಲೈಕ್ ಮಾಡಿ. ಅವರ ಫೇಸ್ ನೋಡ್ಬಿಟ್ಟು ಏನಂತೀರ ಅಂತ ಕಮೆಂಟ್ ಮಾಡಿ.
Thanks for watching. Bye friends.